ಕರ್ನಾಟಕ ರಾಜ್ಯದ ಸಮಸ್ತ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರಗಳು. ನಾನು ನಿಮ್ಮ ಸ್ನೇಹಿತ Ratikant Patil. ಸ್ನೇಹಿತರೆ, ಇವತ್ತಿನ ದಿವಸ ತರಗತಿ ಬಾದಾಮಿಯ ಚಾಲುಕ್ಯರು ಅಂತ ನಾವು ನೋಡ್ತೀವಿ ರೀ. ಒಂದು ಬಾದಾಮಿ ಚಾಲುಕ್ಯರ ಕಾಲಾವಧಿಯನ್ನು ನಾವು ನೋಡಿದಾಗ ಕ್ರಿಸ್ತ ಶಕ ಐದುನೂರ ನಲವತ್ತರಿಂದ ಏಳ್ನೂರ ಐವತ್ತ್ಮೂರರವರೆಗೆ ಬಾದಾಮಿ ಚಾಲುಕ್ಯರ ಕಾಲಾವಧಿ ಅಂತ ನಾವು ನೋಡ್ತೀವಿ ರೀ. ಕರ್ನಾಟಕದಲ್ಲಿ ಬನವಾಸಿಯ ಕದಂಬರು ಹಾಗೂ ತಲಕಾಡಿನ ಗಂಗರು ಎರಡೂ ಮನೆತನಗಳು ಸಮಕಾಲೀನ ಮನೆತನಗಳು, ಒಂದೇ ಒಂದು ಕಾಲಾವಧಿಯಲ್ಲಿ ಆಳ್ವಿಕೆ ಮಾಡಿರತಕ್ಕಂಥ ಮನೆತನಗಳು ಅಂತ ನಾವು ನೋಡ್ತೀವಿ ರೀ. ಅವರ ನಂತರ ಬನವಾಸಿ ಕದಂಬರನ್ನು ಸೋಲಿಸಿ ದಕ್ಷಿಣ ಭಾರತದಲ್ಲಿ ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿರತಕ್ಕಂಥ ಒಂದು ಪ್ರಬಲವಾದ ಮನೆತನ ಸ್ನೇಹಿತರೆ ಬಾದಾಮಿಯ ಚಾಲುಕ್ಯರು. ಈ ಒಂದು ಮನೆತನದ ಮೇಲೆ ಏನೇನು ಗೊತ್ತಿರಬೇಕು, ಏನೇನು ಕೇಳ್ತಾನ, ಭಾಳ ಮಹತ್ವಪೂರ್ಣವಾದ ಚಾಪ್ಟರ್ ಅಂತ ನಾವು ಹೇಳ್ತೀವಿ ರೀ. ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರಲಿ ಸ್ನೇಹಿತರೆ, ಇತಿಹಾಸದ ಮೇಲೆ ಒಂದು ಎಂಟರಿಂದ ಪ್ರಶ್ನೆ ಎಂಟರಿಂದ ಹತ್ತು ಪ್ರಶ್ನೆಗಳು ಕೇಳಿದರೆ ಸ್ನೇಹಿತರೆ, ಕನಿಷ್ಠ ಐದರಿಂದ ಆರರವರೆಗೂ ಕರ್ನಾಟಕ ಇತಿಹಾಸ ಮೇಲೆ ಪ್ರಶ್ನೆ ಕೇಳ್ತಾನೆ ರೀ. ಅತಿ ಹೆಚ್ಚು ಪ್ರಶ್ನೆ ಕೇಳುವಂಥ ಒಂದು ಭಾಗ ಯಾವುದಪ್ಪ ಅಂತಂದ್ರೆ ಕರ್ನಾಟಕ ಇತಿಹಾಸ ಸ್ನೇಹಿತರೆ. ಆದ್ದರಿಂದ ಒಂದು ಕರ್ನಾಟಕ ಇತಿಹಾಸದಲ್ಲಿರುವಂಥ ಎಲ್ಲ ಅಧ್ಯಾಯಗಳು ಮಹತ್ವಪೂರ್ಣವಾಗಿ ಗೊತ್ತಿರಬೇಕಾಗ್ತೈತ್ರಿ. ಬಾದಾಮಿಯ ಚಾಲುಕ್ಯರು ಏನೇನು ಗೊತ್ತಿರ್ಬೇಕಪ್ಪ ಅಂತಂದ್ರೆ, ಬಾದಾಮಿಯ ಚಾಲುಕ್ಯರು ಈ ಒಂದು ಮನೆತನಕ್ಕೆ ಈ ಚಾಲುಕ್ಯರು ಚಾಲುಕ್ಯರು ಈ ಒಂದು ಪದದ ಅರ್ಥ ಏನಪ್ಪ ಅಂತಂದ್ರೆ ಸ್ನೇಹಿತರೆ, ಚಾಲುಕ್ಯ ಎಂದರೆ ಚಲ್ಕೆ ಅಥವಾ ಸಲುಕೆ ಎಂದರ್ಥ. ಆ ಒಂದು ಬಾದಾಮಿಯ ಒಂದು ಪ್ರದೇಶದ ರೈತಾಪಿ ವರ್ಗದ ಜನರು ಒಂದು ಸಲುಕೆ ಎಂಬ ಒಂದು ಉಪಕರಣವನ್ನು ಬಳಕೆ ಮಾಡ್ತಿದ್ರು ಸ್ನೇಹಿತರೆ. ಆ ಒಂದು ಸಲುಕೆಯನ್ನು ಒಂದು ಸಂಸ್ಕೃತ ಭಾಷೆಯಲ್ಲಿ ಚಲಿಕೆ ಎಂಬ ಒಂದು ಒಂದು ಭಾಷೆಯಲ್ಲಿ ಬಳಕೆ ಬಂದಿರುವುದರಿಂದ ಈ ಬಾದಾಮಿ ಚಾಲುಕ್ಯರನ್ನು ಚಾಲುಕ್ಯ ಒಂದು ಮನೆತನಕ್ಕೆ ಸ್ನೇಹಿತರೆ ಸಲುಕೆ ಎಂಬ ಪದ ಅರ್ಥವನ್ನು ನೀಡ್ತಾರೆ. ಬಾದಾಮಿ ಎಂಬುದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತದೆ.
ಬಾದಾಮಿ ಎಂಬುದು ಒಂದು ಚಾಲುಕ್ಯರ ಒಂದು ಪ್ರಸಿದ್ಧವಾದ ರಾಜಧಾನಿ ಅಂತ ನಮ್ಗೆ ಗೊತ್ತಿರ್ಬೇಕ್ರಿ. ಚಾಲುಕ್ಯರು ಈ ಒಂದು ಮನೆತನದ ಸ್ಥಾಪಕ ಗೊತ್ತಿರ್ಬೇಕ್ರಿ. ಮನೆತನದ ಸ್ಥಾಪಕ ಜಯಸಿಂಹ ಅಂತ ಗೊತ್ತಿರ್ಬೇಕ್ರಿ. ಈ ಒಂದು ಮನೆತನದ ರಾಜಧಾನಿ ಬಾದಾಮಿ. ಮನೆತನದ ಪ್ರಸಿದ್ಧವಾದ ದೊರೆ ಬರ್ತಾನ್ರಿ ಎರಡನೇ ಪುಲಕೇಶಿ. ಈ ಮನೆತನದ ಪ್ರಸಿದ್ಧವಾದ ದೊರೆ ಎರಡನೇ ಪುಲಕೇಶಿ ಗೊತ್ತಿರ್ಬೇಕ್ರಿ. ಈ ಮನೆತನದ ಕುರಿತು ಮಾಹಿತಿ ನೋಡೋಕಂತ ಶಾಸನಗಳು ಬರ್ತಾವ್ರಿ, ಯಾವ ಗೊತ್ತಿರ್ಬೇಕು. ಮೊದಲನೇದಾಗಿ ಸ್ನೇಹಿತರೆ ಐಹೊಳೆ ಶಾಸನ ಬರ್ತೈತ್ರಿ, ಐಹೊಳೆ ಶಾಸನ. ತದನಂತರವಾಗಿ ನೀಲಗುಂದ ಶಾಸನ, ನೀಲಗುಂದ ಶಾಸನ. ನಂತರ ಸ್ನೇಹಿತರೆ ಹೈದರಾಬಾದ್ ಶಾಸನ, ಯಾವ್ದ್ರಿ? ಹೈದರಾಬಾದ್ ಶಾಸನ. ತದನಂತರವಾಗಿ ಮಹಾಕೂಟ ಸ್ತಂಭ ಶಾಸನ, ಮಹಾಕೂಟ ಸ್ತಂಭ ಶಾಸನ. ಯಾವ ಶಾಸನ? ಮಹಾಕೂಟ ಸ್ತಂಭ ಶಾಸನ. ಐಹೊಳೆ ಶಾಸನ ಯಾರ ಕುರಿತು ಹೇಳ್ತಂದ್ರೆ ಸ್ನೇಹಿತರೆ ಇಮ್ಮಡಿ ಪುಲಕೇಶಿಯ ಕುರಿತು ವರ್ಣನೆ ಮಾಡ್ತಾರೆ. ಐಹೊಳೆ ಶಾಸನವು ಇಮ್ಮಡಿ ಕುಲಿ ಕುಲ ಇಮ್ಮಡಿ ಪುಲಕೇಶಿಯ ಸಾಧನೆ ಹೇಳ್ತಾರೆ. ನೀಲಗುಂದ ಶಾಸನ ಮಂಗಳೇಶನ ಕುರಿತು ಸಾಧನೆ ಹೇಳ್ತಾರೆ. ಇದು ಯಾರಿಗೆ ಸಂಬಂಧಿಸಿದೆ ಸ್ನೇಹಿತರೆ? ಮಂಗಳೇಶನಿಗೆ ಸಂಬಂಧಿಸಿದೆ. ಹೈದರಾಬಾದ್ ಶಾಸನ ಎರಡನೇ ವಿಕ್ರಮಾದಿತ್ಯನಿಗೆ ಸಂಬಂಧಿಸಿದೆ. ಮಹಾಕೂಟ ಸ್ತಂಭ ಶಾಸನ ಮಂಗಳೇಶನಿಗೆ ಸಂಬಂಧಿಸಿದೆ. ಈಗ ಗೊತ್ತಿರ್ಬೇಕ್ರಿ. ಐಹೊಳೆ ಶಾಸನ ಇರೋದು ಸ್ನೇಹಿತರೆ ಬಾದಾಮಿ ಐಹೊಳೆ ಎಂಬ ಗ್ರಾಮದಲ್ಲಿ ಮೇಗುತಿ ದೇವಾಲಯದ ಪೂರ್ವ ಭಾಗದಲ್ಲಿ ಒಂದು ಐಹೊಳೆ ಶಾಸನ ಐತ್ರಿ. ಇದನ್ನು ಹೊರಡಿಸಿದವರು ಯಾರು ಕೇಳ್ತಂದ್ರೆ ರವಿ ಕೀರ್ತಿ. ಐಹೊಳೆಗೆ ಐಹೊಳೆ ಎಂಬ ಹೆಸರು ಬರಲು ಕಾರಣ ಏನಂತ ಗೊತ್ತಿರ್ಬೇಕ್ರಿ. ಆ ಒಂದು ಐಹೊಳೆ ಎಂಬ ಗ್ರಾಮದಲ್ಲಿ ರಾಮಾಯಣದಲ್ಲಿ ಪರಶುರಾಮ ಒಬ್ಬ ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡಿ ಆ ಒಂದು ಕೊಡಲಿಯನ್ನು ಐಹೊಳೆ ಎಂಬ ಒಂದು ಒಂದು ನದಿಯಲ್ಲಿ ಸ್ನೇಹಿತರೆ ತೊಳೆಯುವ ತೊಳೆತಿರುವಂಥ ಸಂದರ್ಭದಲ್ಲಿ ಅಲ್ಲಿ ರಕ್ತವನ್ನು ಹರಿಯುತ್ತಂಥ ಒಂದು ಸನ್ನಿವೇಶವನ್ನು ನೋಡಿರುವಂಥ ಮಹಿಳೆಯು ಅಯ್ಯೋ ನನ್ನ ಹೊಳೆ, ಅಯ್ಯೋ ನನ್ನ ಹೊಳೆ ಎಂಬ ಈ ಒಂದು ಪದವನ್ನು ಪ್ರಚಾರ ಮಾ ಈ ಒಂದು ಪದವನ್ನು ನುಡಿಯುವುದರಿಂದ ಮುಂದೆ ಅದೇ ಏನಾಗ್ ಏನಾಗ್ತೈತಪ್ಪ ಅಂತಂದ್ರೆ ಸ್ನೇಹಿತರೆ, ಐಹೊಳೆ ಎಂಬ ಹೆಸರನ್ನು ಆಗ್ತೈತ್ರಿ. ಇಷ್ಟು ಬಾದಾಮಿ ಚಾಲುಕ್ಯರ ಕುರಿತು ಮಾಹಿತಿ ನೀಡಬೇಕಂತ ಶಾಸನಗಳು ಇವತ್ತಿರ್ಬೇಕು ಸ್ನೇಹಿತರೆ. ಬಾದಾಮಿ ಚಾಲುಕ್ಯರ ನಿಜವಾದ ಸ್ಥಾಪಕ ಗೊತ್ತಿರ್ಬೇಕ್ರಿ, ಒಂದನೇ ಪುಲಿಕೇಶಿ. ಬಾದಾಮಿ ಚಾಲುಕ್ಯರ ನಿಜವಾದ ಸ್ಥಾಪಕ ಒಂದನೇ ಪುಲಿಕೇಶಿ. ಒಂದನೇ ಪುಲಿಕೇಶಿಯ ರಾಜಧಾನಿ ಗೊತ್ತಿರ್ಬೇಕ್ರಿ, ಬಾದಾಮಿ. ಒಂದನೇ ಪುಲಿಕೇಶಿಯ ರಾಜಧಾನಿ ಬಾದಾಮಿ ಸ್ನೇಹಿತರೆ. ಜಯಸಿಂಹನ ರಾಜಧಾನಿ ಐಹೊಳೆ. ಎಕ್ಸಾಮ್ ಕೇಳ್ತಾನೆ ರೀ, ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವ್ದು ಅಂತ ಫಸ್ಟ್ ಆಪ್ಷನ್ಸ್ ಬಾದಾಮಿ ಕೊಡ್ತಾನೆ ರೀ. ಎಷ್ಟು ಈಜಿ ಕೇಳ ತಿಳಿಸಂದ್ರೆ ನಾವು ಬಾದಾಮಿ ಏನಾದ್ರೂ ಆಪ್ಷನ್ಸ್ ಹಾಕಿದೇವಂದ್ರೆ ಸಾರಿ ಸಾರಿ ಪ್ರಶ್ನೆ ಯಾವ ರೀತಿ ಕೇಳ್ತಾನಂದ್ರೆ ಸ್ನೇಹಿತರೆ, ಜಯಸಿಂಹನ ರಾಜಧಾನಿ ಯಾವ್ದು ಕೇಳ್ತಾನೆ ರೀ, ಆಪ್ಷನ್ಸ್ ಬಾದಾಮಿ ಕೊಡ್ತಾನೆ ರೀ. ಅವಾಗ ಆನ್ಸರ್ ಹಾಕಿದ್ರೆ ತಪ್ಪಾಗ್ತೈತೆ ರೀ, ಸೆಲೆಬ್ರೇಷನ್ ಆಗುತ್ತೆ ಎಕ್ಸಾಮ್ದಾಗ. ಅವಾಗ ಜಯಸಿಂಹನ ರಾಜಧಾನಿ ಐಹೊಳೆ ಗೊತ್ತಿರ್ಬೇಕ್ರಿ, ಒಂದನೇ ಪುಲಿಕೇಶಿಯ ರಾಜಧಾನಿ ಬಾದಾಮಿ ಅಂತ ಗೊತ್ತಿರ್ಬೇಕ್ರಿ. ಎರಡು ಕನ್ಫ್ಯೂಷನ್ ಆಗ್ತಾವ್ರಿ. ತದನಂತರವಾಗಿ ಈ ಮನೆತನದ ರಾಜ್ಯ ಲಾಂಛನ ಗೊತ್ತಿರ್ಬೇಕ್ರಿ. ಈ ಮನೆತನದ ಲಾಂಛನ ವರಹ ಬರ್ತರಿ, ಬಲಮುಖ ವರಹ. ಈ ಮನೆತನದ ಲಾಂಛನ ಬಲಮುಖ ವರಹ. ಇನ್ನೊಂದು ಬರ್ತರಿ ವಿಜಯನಗರ ಸಾಮ್ರಾಜ್ಯದ ಎಡಮುಖ ವರಹ. ವಿಜಯನಗರ ಸಾಮ್ರಾಜ್ಯ ರಾಜಧಾನಿ ಕೇಳಿದ್ರ ಎಡಮುಖ ವರಹ, ಬಾದಾಮಿ ಚಾಲುಕ್ಯರದು ಬಲಮುಖ ವರಹ. ಇದಕ್ಕೊಂದು ಈಜಿ ಟ್ರಿಕ್ಸ್ ಯಾವ್ದಪ್ಪ ಅಂತಂದ್ರೆ, ಯಾವ ಒಂದು ಲಾಂಛನದ ಹೆಸರು ಆ ಒಂದು ಮನೆತನದ ಹೆಸರು ಬದಿಂದ ಯಾವುದು ಆರಂಭ ಗೊತ್ತೈತ್ರಿ, ಅದು ಆ ಮನೆತನದ ವರ ಒಂದು ಲಾಂಛನ ಇರ್ತೈತ್ರಿ. ಬಾದಾಮಿ ಚಾಲುಕ್ಯರು ಬದಿಂದ ಆರಂಭ ಆಗ್ತೈತ್ರಿ, ಬಲಮುಖ ವರಹ ಬದಿಂದ ಆರಂಭ ಆಗ್ತೈತ್ರಿ. ಬಾದಾಮಿ ಚಾಲುಕ್ಯರು ಬಲಮುಖ ವರಹ. ತದನಂತರವಾಗಿ ಇನ್ನೊಂದು ಎಡಮುಖ ವರಹ ವಿಜಯನಗರ ಸಾಮ್ರಾಜ್ಯ ಒಂದು ಲಾಂಛನ ಗೊತ್ತಿರ್ಬೇಕ್ರಿ. ಈ ಮನೆತನದ ಪ್ರಸಿದ್ಧ ಅರಸರುಗಳು ಈ ಎರಡನೇ ಪುಲಿಕೇಶಿ ಅಥವಾ ಇಮ್ಮಡಿ ಪುಲಿಕೇಶಿ ಪ್ರಸಿದ್ಧ ಅರಸರಿ. ಇವನ ಮೇಲೆ ಪ್ರಶ್ನೆ ಆಗ್ತಾವ್ರಿ, ಗೊತ್ತಿರ್ಬೇಕು. ತದನಂತರವಾಗಿ ಈ ಮನೆತನದ ಸ್ಥಾಪಕ ಗೊತ್ತೈತ್ರಿ ಜಯಸಿಂಹ. ಜಯಸಿಂಹನ ನಂತರ ಪ್ರಸಿದ್ಧವಾದ ಅರಸರು ಯಾರು ಬರಲ್ರಿ. ಆಳ್ವಿಕೆ ಮಾಡಿರ್ಬೇಕಂತವ್ರು ಯಾರಪ್ಪ ಅಂತಂದ್ರ ಒಂದನೇ ಪುಲಿಕೇಶಿ ರೀ.
ಈ ಒಂದನೇ ಪುಲಿಕೇಶಿ ಬಗ್ಗೆ ಏನೇನು ಗೊತ್ತಿರಬೇಕು ನಮಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿಯ ಒಂದು ಪ್ರಶ್ನೆಯನ್ನು ಕೇಳ್ತಾರಂದ್ರೆ ಸ್ನೇಹಿತರೆ, ಈ ಒಂದನೇ ಪುಲಿಕೇಶಿಯು ಇವನನ್ನು ಏನೆಂದು ಕರೀತಾರೆ ಅಂತ ಕೇಳ್ತಾನ್ರಿ. ಇವನನ್ನು ನಿಜ ನಿಜವಾದ ಸ್ಥಾಪಕ ಎಂದು ಕರೆಯುತ್ತಾರೆ. ಬಾದಾಮಿ ಚಾಲುಕ್ಯರ ನಿಜವಾದ ಸ್ಥಾಪಕ ಒಂದನೇ ಪುಲಿಕೇಶಿ ಗೊತ್ತಿರ್ಬೇಕ್ರಿ. ತದನಂತರವಾಗಿ ಬಾದಾಮಿಯ ಸುತ್ತಲೂ ಕೋಟೆಯನ್ನು ನಿರ್ಮಾಣ ಮಾಡಿದ ಸ್ನೇಹಿತರೆ, ಬಾದಾಮಿ ಸುತ್ತಲೂ ಕೋಟೆಯನ್ನು ನಿರ್ಮಾಣ ಮಾಡಿದವನು ಒಂದನೇ ಪುಲಿಕೇಶಿ. ಒಂದನೇ ಪುಲಿಕೇಶಿಗೆ ಒಂದು ಬಿರುದಿರ್ತದೆ ಸ್ನೇಹಿತರೆ, ಪ್ರಿಯ ತನುಜ ಎಂಬ ಬಿರುದೈತಿ. ಒಂದನೇ ಪುಲಿಕೇಶಿಗೆ ಪ್ರಿಯ ತನುಜ ಎಂಬ ಬಿರುದನ್ನು ಹೇಳುವ ಶಾಸನ ಯಾವುದು ಗೊತ್ತಿರ್ಬೇಕ್ರಿ. ಅದು ಮಹಾಕೂಟ ಸ್ತಂಭ ಶಾಸನ. ಮಹಾಕೂಟ ಸ್ತಂಭ ಶಾಸನ ಇದು ಯಾರಿಗೆ ಸಂಬಂಧಿಸಿದೆ ಅಂದ್ರೆ ಸ್ನೇಹಿತರೆ, ಮಂಗಳೇಶನಿಗೆ ಸಂಬಂಧಿಸಿದೆ. ಮಂಗಳೇಶನಿಗೆ ಸಂಬಂಧಿಸಿದೆ. ತದನಂತರವಾಗಿ ಒಂದನೇ ಪುಲಿಕೇಶಿ ಇರಬೇಕಂದ್ರೆ ಬಿರುದುಗಳು ಗೊತ್ತಿರ್ಬೇಕ್ರಿ. ಶ್ರೀವಲ್ಲಭ, ರಣವಿಕ್ರಮ, ಶ್ರೀವಲ್ಲಭ, ರಣವಿಕ್ರಮ, ಸತ್ಯಾಶ್ರಯ ಇವು ಒಂದನೇ ಪುಲಿಕೇಶಿ ಇರಬೇಕಂತ ಬಿರುದುಗಳ್ರಿ. ಇವುಗಳ ಮೇಲೆ ಪ್ರಶ್ನೆ ಕೇಳ್ತಾನೆ. ತದನಂತರವಾಗಿ ಸ್ನೇಹಿತರೆ, ಈ ಒಂದು ಇಮ್ಮಡಿ ಪುಲಿಕೇಶಿಗೆ ಇಬ್ಬರು ಮಕ್ಕಳು ಇರ್ತಾರೆ. ಒಬ್ಬನು ಒಂದನೇ ಕೀರ್ತಿವರ್ಮ, ಎರಡನೆಯದವನ ಹೆಸರು ಜಯಸಿಂಹ. ಇವರು ಯಾರ ಮಕ್ಕಳಂದ್ರೆ ಸ್ನೇಹಿತರೆ, ಒಂದನೇ ಪುಲಿಕೇಶಿಯ ಮಕ್ಕಳು ಒಂದನೇ ಕೀರ್ತಿವರ್ಮ, ಜಯಸಿಂಹ. ಈತ ಒಂದನೇ ಪುಲಿಕೇಶಿ ಆಳ್ವಿಕೆ ಮಾಡಿದ ನಂತರ ಯಾರು ಆಳ್ವಿಕೆ ಮಾಡ್ತಾರಂದ್ರೆ ಸ್ನೇಹಿತರೆ, ಆತನ ಹಿರಿಯ ಮಗ ಜಯಸಿಂಹ ಆಳ್ವಿಕೆ ಮಾಡೋದಿಲ್ರಿ. ಜಯಸಿಂಹ ಕಿರಿಯ ಮಗ ಇರ್ತಾನು. ಹಿರಿಯ ಮಗ ಯಾರಪ್ಪ ಅಂತಂದ್ರೆ ಒಂದನೇ ಕೀರ್ತಿವರ್ಮ. ಈತನ ನಂತರ ಒಂದನೇ ಪುಲಿಕೇಶಿಯ ನಂತರ ಒಂದು ಅಧಿಕಾರಕ್ಕೆ ಬಂದವರು ಯಾರಪ್ಪ ಅಂತಂದ್ರ ಒಂದನೇ ಕೀರ್ತಿವರ್ಮ. ಒಂದನೇ ಕೀರ್ತಿವರ್ಮ. ಒಂದನೇ ಕೀರ್ತಿವರ್ಮನ ಕುರಿತು ಏನು ಪ್ರಶ್ನೆ ಕೇಳ್ತಾನಂದ್ರೆ ಸ್ನೇಹಿತರೆ, ಪ್ರಮುಖವಾಗಿ ಒಂದು ಮಾಹಿತಿ ಐತ್ರಿ, ಅದು ಗೊತ್ತಿರ್ಬೇಕು ಒಂದನೇ ಕೀರ್ತಿವರ್ಮನ ಮೇಲೆ. ಕಳಿಂಗ, ನಳರು, ವಂಗರು. ಇವರನ್ನು ಸೋಲಿಸಿದ ಸೋಲಿಸಿದರಿಂದ ಈತನಿಗೆ ಬಿರುದು ಇರ್ತಾರೆ, ಕಾಳರಾತ್ರಿ ಎಂಬ ಬಿರುದನ್ನು ನೀಡುತ್ತಾರೆ. ಕಾಳರಾತ್ರಿ ಎಂಬ ಬಿರುದು ಯಾರಿಗೆ ಅಂತಂದ್ರೆ ಸ್ನೇಹಿತರೆ, ಒಂದನೇ ಕೀರ್ತಿವರ್ಮನಿಗೆ ಇರ್ತದೆ ರೀ. ಈ ಒಂದನೇ ಕೀರ್ತಿವರ್ಮನಿಗೆ ನಾಲ್ಕು ಜನ ಮಕ್ಕಳು ಇರ್ತಾರೆ. ಎರಡನೇ ಪುಲಿಕೇಶಿ, ಎರಡನೇ ಪುಲಿಕೇಶಿ, ಕುಬ್ಜ ವಿಷ್ಣುವರ್ಧನ, ಎರಡನೇ ವಿಕ್ರಮಾದಿತ್ಯ, ಒಂದನೇ ಕೀರ್ತಿವರ್ಮ ಕಳಿಂಗ, ನಳರು, ವಂಗರು ಸೋಲಿಸಿದ ನೆನಪಿಗಾಗಿ ಕಾಳರಾತ್ರಿ ಎಂಬ ಒಂದು ಬಿರುದು ಇರ್ತದೆ. ಒಂದನೇ ಕೀರ್ತಿವರ್ಮನಿಗೆ, ಎರಡನೇ ಪುಲಿಕೇಶಿ, ಕೈಕುಬ್ಜ ವಿಷ್ಣುವರ್ಧನ, ಎರಡನೇ ವಿಕ್ರಮಾದಿತ್ಯ. ನಾಲ್ಕನೇದು ಹೆಸರು ಐತ್ರಿ, ಸ್ವಲ್ಪ ಆಮೇಲೆ.